eid ಸಮೀಪಿಸ್ತಾ ಇದೆ. ಬಳ್ಳಾರಿ ನಗರ ಹಬ್ಬದ ಆಚರಣೆಗೆ ಸಜ್ಜಾಗ್ತಾ ಇದೆ. ರಂಜಾನ್ ಮಾಸದ ಪ್ರಯುಕ್ತ ಮಾರುಕಟ್ಟೆಗಳು ವಿದ್ಯುತ್ ದೀಪಗಳಿಂದ ಝಗಮಗಿಸುತ್ತಿವೆ. ಕಣ್ಣು ಹಾಯಿಸಿದಲ್ಲೆಲ್ಲ ಖರೀದಿಗೆ ಬಂದ ಜನ, ವಿವಿಧ ಹೋಟೆಲ್ಗಳಲ್ಲಿ ಬಗೆ ಬಗೆಯ ಖಾದ್ಯ, ಹಣ್ಣು, ಖರ್ಜೂರ, ಸಮೋಸ ಅಂಗಡಿಗಳ ಸಾಲು. ಮತ್ತೊಂದೆಡೆ ಹೊಸ ಬಟ್ಟೆ, ಅಲಂಕಾರಿಕ ವಸ್ತು ಖರೀದಿಗೆ ಜನ ದಂಡಿ ದಂಡಿಯಾಗಿ ಬರ್ತಾ ಇರುವ ದೃಶ್ಯಗಳು ಸಾಮಾನ್ಯವೋ ಎಂಬಂತೆ ಕಂಡುಬರುತ್ತಾ ಇದೆ. ರಂಜಾನ್ ಮಾಸವನ್ನ ಮುಸ್ಲಿಮರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾರೆ. ದಿನವಿಡೀ ಉಪವಾಸವಿರುವ ಜನ ಸಂಜೆ ಹೊತ್ತಿಗೆ ರೋಜಾ ಅಂತ್ಯಗೊಳಿಸಿ ಕುಟುಂಬ ಸಮೇತ ಮಾರುಕಟ್ಟೆಗೆ ಆಗಮಿಸುತ್ತಿದ್ದಾರೆ. ಇಲ್ಲಿ ತಮ್ಮಿಷ್ಟದ ತಿಂಡಿ ತಿನಿಸು, ಖರ್ಜೂರ, ಹಣ್ಣು ಹಂಪಲು, ಸಿಹಿ ಪದಾರ್ಥ, juice, dry fruits, chicken, mutton ಖಾದ್ಯಗಳನ್ನು ಸವಿತಿದ್ದಾರೆ. ಈ ಭೋಜನ ಸವಿಯೋದಕ್ಕೆ ಬರೀ ಮುಸ್ಲಿಮರು ಮಾತ್ರವೇ ಬರ್ತಾ ಇಲ್ಲ, ಬದಲಿಗೆ ಎಲ್ಲ ಸಮುದಾಯದ ಜನರು ಆಗಮಿಸಿ ರಂಜಾನ್ ವಿಶೇಷ ಭೋಜನ ಸವಿದು ಸಂತಸ ಪಡ್ತಿದ್ದಾರೆ. ಹೈದರಾಬಾದ್ ಖಾದ್ಯವೆಂದೇ ಪರಿಚಿತವಾದ ಮಟನ್ ಹಲೀಂ ಈ ಬಾರಿ ಬಳ್ಳಾರಿಯ ಎಲ್ಲಾ ಹೋಟೆಲ್ಗಳಲ್ಲೂ ಲಭ್ಯವಿದ್ದು, ಜನ ಹುಡುಕಿಕೊಂಡು ಬಂದು ಅದರ ರುಚಿಯನ್ನ ನೋಡ್ತಿದ್ದಾರೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಹೋಟೆಲ್ಗಳಲ್ಲಿನ ರುಚಿಯನ್ನೂ ಸವಿತಿದ್ದಾರೆ. ರಂಜಾನ್ ನಿಮಿತ್ತ ಒಂದು ತಿಂಗಳು ಕಠಿಣ ಉಪವಾಸ ವ್ರತವನ್ನ ಮಾಡಲಾಗುತ್ತೆ. ಇನ್ನು ರೋಜಾ ಅಂತ್ಯಗೊಳಿಸುವ ಸಂದರ್ಭದಲ್ಲಿ ದೇಶದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಒಳ್ಳೆಯ ಮಳೆ ಬೆಳೆ ಬರಲಿ, ಎಲ್ಲ ಜನರು ಸಮೃದ್ಧಿ ಹೊಂದಲಿ ಅಂತ ಪ್ರಾರ್ಥಿಸಲಾಗುತ್ತೆ. ರಂಜಾನ್ ಮತ್ತೊಂದು ವಿಶೇಷ ಅಂದ್ರೆ ತಾವು ಗಳಿಕೆ ಮಾಡಿದ ಹಣ, ಬಂಗಾರ, ಬೆಳ್ಳಿ ಆಸ್ತಿಯಲ್ಲಿ ಶೇಕಡ ಎರಡರಷ್ಟು ದಾನ ಧರ್ಮ ಮಾಡಬೇಕು, ಅಂದ್ರೆ ಜಕಾತ್ ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬ ಬಡವ ಕೂಡ ಈ ಹಬ್ಬ ಆಚರಿಸಬೇಕು ಅಂತ ಉಳ್ಳವರು ಬಡವರಿಗೆ ನೆರವಿನ ಹಸ್ತ ಚಾಚ್ತಾರೆ. ಹೀಗಾಗಿ ರಂಜಾನ್ ಒಂದು ಸೌಹಾರ್ದತೆಯ ಹಬ್ಬವೂ ಹೌದು.